ಇಳಕಲ್ ನಗರದ ಸಾರ್ವಜನಿಕರಲ್ಲಿ ಒಂದು ವಿನಂತಿ ಪೂರ್ವಕ ಮನವಿ ಮಾಡಿಕೊಳ್ಳೋದೇನಪ್ಪ ಅಂತಂದ್ರೆ, ಶನಿವಾರದಂದು ಗಣೇಶನ ಹಬ್ಬ ಇರುವುದರಿಂದ ಎಲ್ಲರೂ ತಮ್ಮ ತಮ್ಮ ಮನೆಯಲ್ಲಿ ಗಣೇಶನನ್ನು ಪರಿಸರ ಸ್ನೇಹಿ ಗಣಪತಿಯನ್ನು ಉಪಯೋಗಿಸಿರಿ. ಆಮೇಲೆ ತಮ್ಮ ತಮ್ಮ ನಗರಗಳಲ್ಲಿ ದೊಡ್ಡ ದೊಡ್ಡ ಗಣಪತಿಗಳನ್ನು ಇಟ್ಟರಪ್ಪ ಅಂದ್ರೆ ಅವರು ಕೂಡ ತಮ್ಮ ಪರಿಸರ ಸ್ನೇಹಿ ಗಣಪಗಳನ್ನು ಬಳಕೆ ಮಾಡಿಕೊಳ್ಳ್ರಿ. ಆಮೇಲೆ ಗಣಪತಿದು ಉತ್ಸವ ಮುಗಿದ ಮೇಲೆ ನೀವು ಏನಪ್ಪ ಅಂದ್ರೆ ಗಣಪತಿಯನ್ನು ಒಂದು ನಿಮ್ಮ ಮನೆಯಲ್ಲಿ ಒಂದು ಯಾವುದೋ ಒಂದು ಬಕೀಟ್ ಅಥವಾ ಎಲ್ಲ ಯೂಸ್ ಮಾಡಿದ ಮ್ಯಾಗ ಅದು ಮಣ್ಣು ಏನೈತಿ ಫುಲ್ ಕರಗಿದ ಮೇಲೆ ನೀವು ಗಿಡಗಳಿಗೆ ಹಾಕಿರಿ. ನಿಮ್ಮ ಮನೆ ಮನೇಲಿರುವ ಗಿಡಗಳಿಗೆ ಹಾಕಿರಿ. ಹಾಕಿದ ಮೇಲೆ ಅಲ್ಲಿ ಏನಾರ ಒಂದು ಬೀಜ ಅದು ಹಾಕಿದ್ರಪ್ಪ ಅಂತಂದ್ರೆ ಅದು ಸಸಿಯಾಗಿ ಒಂದು ಗಿಡ ಆಗ್ತೈತಿ. ಆ ಗಿಡದಿಂದ ನಿಮಗೂ ನೋಡೋರಿಗೆ ಒಂಥರ ಖುಷಿ ಆಗ್ತೈತಿ. ನೀವು ಏನಪ್ಪ ಅಂತಂದ್ರೆ ಪರಿಸರ ಸ್ನೇಹಿ ಗಣಪಗಳನ್ನು ಬಳಸೋದರಿಂದ ಪರಿಸರ ಸಂರಕ್ಷಣೆ ಮಾಡೋಕೆ ಅನುಕೂಲ ಆಗುತ್ತೆ. ಕೈಯಲ್ಲಿ ಪಟಾಕಿಗಳನ್ನು ಕೊಡುವಾಗ ನೀವು ಜಾಗೃತರಾಗಿರಿ. ಹಸಿರು ಪಟಾಕಿಗಳನ್ನೇ ಕೊಡಿರಿ. ಆಮೇಲೆ ಸಣ್ಣ ಸಣ್ಣ ಮಕ್ಕಳ ಕೈಯಾಗ ಪಟಾಕ್ಷಿ ಕೊಡುವಾಗ ನೀವು ಸ್ವಲ್ಪ ಹುಷಾರಾಗಿರ್ರಿ. ಯಾವುದೇ ರೀತಿ ಮಾಲಿನ್ಯವಾಗದಂತೆ ತಡೆಗಟ್ಟಿರಿ. ಇದರಿಂದ ನಾವು ಎಲ್ಲರೂ ಪ್ರಜ್ಞಾವಂತ ನಾಗರಿಕರು ನಾವೇ ಏನಪ್ಪ ಅಂತಂದ್ರೆ ಪರಿಸರ ಮಾಲಿನ್ಯ ಆಗದಂತೆ ನಾವೇ ನೋಡಿ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ನಗರಸಭೆಯಿಂದ ಯಾವ್ಯಾವ ನಗರಗಳಲ್ಲಿ ಟ್ಯಾಂಕ್ಗಳನ್ನು ಅಥವಾ ಸಿಂಟೆಕ್ಸ್ಗಳನ್ನು ನಾವು ಗಣಪತಿ ವಿಸರ್ಜನೆ ಮಾಡೋಕೆ ಇಡ್ತೀವಿ, ಅಲ್ಲಿ ಅದೇ ಸ್ಥಳಗಳಲ್ಲಿ ಇಟ್ಟಿರ್ತೀವಿ. ತಾವು ಅಲ್ಲಿ ಆದರೂ ವಿಸರ್ಜನೆ ಮಾಡ್ಬೋದು ಅಥವಾ ತಮ್ಮ ಮನೆಯಲ್ಲಿ ವಿಸರ್ಜನೆ ಮಾಡಿ ತಮ್ಮ ಮನೆಯಲ್ಲಿರುವ ಗಿಡಗಳಿಗೆ ಆ ಮಣ್ಣನ್ನು ಹಾಕಿ ಪರಿಸರ ಸಂರಕ್ಷಣೆಯನ್ನು ಮಾಡಬೇಕಂತ ನಾನು ಕೇಳ್ಕೊತೀನಿ.